ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಪೂಜೆ ಮಾಡ್ತಾ ಶುರುವಾಯಿತು. ಎಲ್ಲ ಕೆಲಸನೂ ಬೇಗ ಮುಗಿಸ್ಕೊಂಡು ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ನಂತರ ನಾನು ಟಿಫನ್ನಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಎಲ್ಲ ಥರದ ಸಿರಿಧಾನ್ಯನ ಪೌಡರ್ ಮಾಡಿಟ್ಕೊಂಡಿದ್ದೆ. ಅದನ್ನು ಗಂಜಿ ಮಾಡ್ಕೊಂಡು ಒಂದು ಗ್ಲಾಸ್ ಕುಡಿಯೋದ್ರಿಂದ ಎಲ್ಲ ಥರದ ಪ್ರೋಟೀನ್ ಹಾಗೆ ನ್ಯೂಟ್ರಿಷನ್ ಸಿಗುತ್ತೆ. ಈ ಪೌಡರ್ಗೆ ನಾನು ಒಂದು ಎಲ್ಲ ಥರದ ಸಿರಿಧಾನ್ಯಗಳು ಹಾಗೆ ಒಂದಿಷ್ಟು ಡ್ರೈ ಫ್ರೂಟ್ಸು, ಒಂದಿಷ್ಟು ಸೀಡ್ಸ್ ಸಹ ನಾನು ಹಾಕಿ ಪೌಡರ್ ಮಾಡಿದ್ದೀನಿ. ಈ ಪೌಡ್ರನ್ನು ಮಾಡಿಕೊಂಡು ನಾವು ಬೆಳಗ್ಗೆ ಹಾಲು ಹೊಟ್ಟೆಗೆ ನಾವು ಅಂದರೆ ಖಾಲಿ ಹೊಟ್ಟೆ ಒಳ ಖಾಲಿ ಹೊಟ್ಟೆಗೆ ನಾವು ಒಂದು ಗ್ಲಾಸ್ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ದಿನಪೂರ್ತಿ ಏನು ಪ್ರೋಟೀನು ಏನು ನ್ಯೂಟ್ರಿಷನ್ ಸಿಗಬೇಕು ಅದೆಲ್ಲ ಈ ಒಂದು ಲೋಟ ಗಂಜಿದಲ್ಲೇ ಸಿಗುತ್ತೆ. ಈ ಗಂಜಿನ ಮಕ್ಕಳಿಗೂ ಸಹ ಕೊಡ್ಬೋದು. ಈ ಗಂಜಿನ ಎರಡು ಥರ ಮಾಡ್ಬೋದು. ಗಂಜಿಗೆ ಸ್ವಲ್ಪ ಹಾಲು ಹಾಕಿ ಸೊ ಚೂರು ಟೇಸ್ಟಿಗೆ ಬೆಲ್ಲ ಹಾಕಿ ಕುಡಿತಾರೆ. ಇಲ್ಲ ನಮಗೆ ಬೆಲ್ಲ ಆಗಿ ಬರೋದಿಲ್ಲ ಅಂತ ಅಂದರೆ ಸ್ವಲ್ಪ ಮಜ್ಜಿಗೆ ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮನೆಯವರು ಕೆಲಸದಿಂದ ಸ್ವಲ್ಪ ಬೇಗನೆ ಬಂದರು, ಬ್ಯಾಂಕಲ್ಲಿ ಪರ್ಸ್ನಲ್ ಕೆಲಸ ಇದೆ ಅಂತಂದು. ಹಾಗೆ ಅವ್ರ ಆಫೀಸಲ್ಲಿ ಏನೋ ಫಂಕ್ಷನ್ ಇದೆ ಅಂತೇಳಿ ಅಡುಗೆ ಎಲ್ಲ ಮಾಡಿಸಿದ್ರಂತೆ. ಅಡುಗೆ ಎಲ್ಲ ಮಿಕ್ಕಿದ್ದು ಅಂತಂದು ಈ ಥರ ನಾಯಿಗಳಿಗೆಲ್ಲ ತಂದು ಹಾಕ್ತಾಯಿದ್ದಾರೆ. ಅವರು ಸ್ವಲ್ಪ ಪೆಟ್ ಲವರು. ಹಾಗೆಯೇ ಬ್ಯಾಂಕಿಗೆ ಬಂದು ಸ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸಂಜೆ ನಾವು ಐದು ಗಂಟೆ ಆಗೋಯಿತು. ಬ್ಯಾಂಕಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಬರೋಷ್ಟೊತ್ತಿಗೆ ಐದೂವರೆ ಆಗೋಯಿತು. ಹಾಗೆ ಟೀ ಕುಡಿತಾ ಹೊರಗಡೆ ಮಾತಾಡ್ಕೊತ ಹಾಗೆ ಕೂತ್ಕೊಂಡ್ವಿ. ಹಾಗೆ ಚಳಿಗಾಲ ಆಗಿರೋದ್ರಿಂದ ಟೀ ಹಾಗೆ ಕಾಫಿ ಕಡೆ ಸ್ವಲ್ಪ ಗಮನ ಜಾಸ್ತಿನೇ ಹೋಗುತ್ತೆ. ಏನಕ್ಕಂದರೆ ತುಂಬ ಚಳಿ ಇದೆ, ಹಾಗಾಗಿ ಬಿಸಿ ಬಿಸಿದ್ದು ಏನಾದರೂ ತಿನ್ನಬೇಕು, ಬಿಸಿ ಬಿಸಿದ್ದು ಏನಾದರೂ ಕುಡಿಬೇಕು ಅಂತಲೇ ಅನಿಸ್ತಿರುತ್ತೆ.
ಹಾಗೆ ಚಳಿಗಾಲದಲ್ಲಿ ಸ್ಕಿನ್ ಆಗಿರ್ಬೋದು, ಹಾಗೆ ಏರ್ ಆಗಿರ್ಬೋದು ತುಂಬ ಡ್ರೈ ಆಗುತ್ತೆ. ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಕುಡಿಬೇಕು. ಅದಕ್ಕಿಂತ ಎಣ್ಣೆ ಪದಾರ್ಥ ಅಂದರೆ ಈ ಥರ ಶೇಂಗಾ ಆಗಿರ್ಬೋದು, ಹಾಗೆ ಎಳ್ಳಾಗಿರ್ಬೋದು, ಈ ಥರ ಜಾಸ್ತಿ ತಿಂದರೆ ನಮ್ಮ ಸ್ಕಿನ್ನು ಜಾಸ್ತಿ ಡ್ರೈನೆಸ್ ಆಗೋದಿಲ್ಲ, ಹಾಗೆ ಏರು ಕೂಡ ಡ್ರೈ ಆಗೋದಿಲ್ಲ. ಸ್ವಲ್ಪ ಎಣ್ಣೆ ಅಂಶ ಇರೋಂಥವನ್ನು ಚೆನ್ನಾಗಿ ತಿನ್ನಬೇಕು, ಹಾಗೆ ನೀರು ಸಹ ಚೆನ್ನಾಗಿ ಕುಡಿಬೇಕು. ಎಣ್ಣೆ ಅಂಶ ಇರೋಂತಹ ಪದಾರ್ಥ ಏನಕ್ಕೆ ತಿನ್ನಬೇಕು ಅಂತಂದರೆ ಅದು ಸ್ವಲ್ಪ ಮಾಯ್ಶ್ಚರೈಸರ್ ಮಾಡುತ್ತೆ. ಹಾಗಾಗಿ ಈಗ ಒಣ ಗಾಳಿ, ಹಾಗಾಗಿ ನಮ್ಮ ಬಾಡಿಯಲ್ಲಿರೋ ಎಣ್ಣೆ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ ಗಾಳಿ. ಹಾಗಾಗಿ ಸ್ವಲ್ಪ ಈ ಎಣ್ಣೆ ಅಂಶ ಇರೋಂಥ ಐಟಮ್ಸ ನಾವು ತಿಂದರೆ ಸ್ವಲ್ಪನಾದರೂ ಮಾಯ್ಶ್ಚರೈಸರ್ ಇರುತ್ತೆ ಅಂತ ಹೇಳಿ ಅಷ್ಟೇ. ಒಣ ಕೊಬ್ಬರಿ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಎಳ್ಳಾಗಿರ್ಬೋದು, ಈ ರೀತಿ ತಿನ್ನಬೇಕು ಅಂತ ಹೇಳ್ತಾರೆ ದೊಡ್ಡೋರು.
ಈಗ ವೆದರ್ ಹೇಗಿದೆ ಅಂತಂದರೆ ಹಗಲು ಕಮ್ಮಿ ರಾತ್ರಿ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದೇ ಅನ್ಸುತ್ತಿದ್ದು. ಏನಕ್ಕೆ ಅಂತಂದರೆ ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಅಲ್ಲೇ ಹೊತ್ತು ಮುಳುಗಿರುತ್ತೆ. ಇನ್ನು ಬೆಳಕರಿಯೋದು ಆರು ಗಂಟೆ ಆರು ಗಂಟೆ ಆದರೂ ಇನ್ನೂ ಬೆಳಕರ್ದಿರೋದಿಲ್ಲ, ಇನ್ನೂ ಕತ್ಲು ಕತ್ಲಾಗೆ ಇರುತ್ತೆ. ಏಳು ಗಂಟೆನೋ ಸೂರ್ಯ ಕಾಣೋದು ನಮಗೆ ಅಂತ ಅನಿಸುತ್ತೆ. ಮತ್ತು ಹಾಗೆ ತುಂಬ ಚಳಿ. ಅಪ್ಪ, ನನಗಂತೂ ಈ ಡಿಸೆಂಬರ್ ತಿಂಗಳು ಯಾವಾಗ ಕಳೀತತೋ ಅನಿಸುತ್ತೆ. ಇನ್ನೇನು ಕಳೆದೇ ಬಿಡುತ್ತೆ. ಇನ್ನೊಂದು ಆರು ಹದಿನಾಲ್ಕನೇ ದಿನ ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕಾಲಿಡ್ತೀವಿ. ಹೊಸ ವರ್ಷ ಬಂದೇ ಬಿಡ್ತು. ಇನ್ನು ಹೋದ ವರ್ಷ ಇನ್ನೂ ನನಗೆ ಸೆಲೆಬ್ರೇಟ್ ಮಾಡ್ದಂಗೆ ಐತೆ ಹೊಸ ವರ್ಷನ. ಈಗಾಗಲೇ ಮತ್ತೆ ಹೊಸ ವರ್ಷ ಬಂತು, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕಾಲಿಡ್ತೀವಿ ಇನ್ನೊಂದು ಹದಿನಾಲ್ಕು ದಿನ ಹೋದರೆ. ಯಾರೆಲ್ಲ ಹೇಗೆ ಹೇಗೆ ನೀವು ಈ ವರ್ಷ ಕಳೆದ್ರಿ ಅಂತೇಳಿ ಕಮೆಂಟ್ ಮಾಡಿ. ನಾನು ಮಾತ್ರ ಇದ್ದಂಗೆ ಇದ್ದೀನಪ್ಪ, ಚೇಂಜೇ ಆಗಿಲ್ಲ. ಜೀವನದಾಗ ಸಾಧನೆ ಮಾಡಬೇಕು. ಏನು ಸಾಧನೆ ಅಂತ ದಿನ ಪೂರ್ತಿ ಯೋಚನೆ ಮಾಡೋದೇ ಆಗಿತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಅದಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ ಅಡುಗೆ ಮಾಡೋದಕ್ಕೆ. ಅದೇ ನಮ್ಮ ಜೀವನ, ಅದೇ ನಮ್ಮ ಸಾಧನೆ. ನಾವು ನೈಟ್ ಅಡುಗೆಗೆ ಯಾವಾಗಲೂ ಮುದ್ದೆ ಮಾಡ್ಕೊಳ್ತೀವಿ. ಆದರೆ ನಮ್ಮ ಮನೆಯವ್ರ ಆಫೀಸಲ್ಲಿ ಏನೋ ಫಂಕ್ಷನ್ ಇದೆ ಅಂತಂದು ಏನೋ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿಸಿದ್ರು ಅಂತೇಳಿ ಚೆನ್ನಾಗಿ ಊಟ ಮಾಡಿ ಬಂದಿದ್ದಾರೆ. ಹಾಗಾಗಿ ನನಗೇನೋ ಸಿಂಪಲಾಗಿ ಮಾಡಿಕೊಡು ಅಂತ ಹೇಳಿದರು. ನಾನು ಬೆಳಿಗ್ಗೆ ದೋಸೆ ಮಾಡಿದ್ದೆ, ಅದೇ ಹಿಟ್ಟಿದೆ. ಹಾಗಾಗಿ ಅದಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿ ದೋಸೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅವರಿಗೂ ಕೂಡ ಫೇವ್ರೇಟ್ ಅದು. ಯಾವಾಗಾದ್ರೂ ಏನಾದರೂ ಏನು ಅಡುಗೆ ಮಾಡೋಣ, ಏನು ತಿಂಡಿ ಮಾಡೋಣ ಅಂತ ಕೇಳಿದ್ರೆ ಈರುಳ್ಳಿ ದೋಸೆ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಈರುಳ್ಳಿ ದೋಸೆ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ಅರ್ಧ ಬೌಲ್ ಹಿಟ್ಟಿಗೆ ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಖಾರ ಇರುವಂಥ ಮೂರು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ನಿಮಗೆ ರುಚಿಗೆ ಹೇಗೆ ಬೇಕೋ ಹಾಗೆ ಮೆಣ್ಸಿನ್ಕಾಯಿ ತೊಗೊಳ್ರಿ. ಕೊತ್ತಂಬರಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಹಾಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ನಾನು ಸಬ್ಬಸಿಗೆ ಹಾಗೆ ಕೊತ್ತಂಬರಿನೂ ಸ್ಕಿಪ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಕಲಸ್ಬಿಟ್ಟು ದೋಸೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಟೈಮಲ್ಲಿ ಈರುಳ್ಳಿ ದೋಸೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಹೀಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ thank you for watching.